ಎಲ್ರಿಗೂ ನಮಸ್ಕಾರ. ನಾನು ನಾರಾಯಣಪ್ಪ ಅಂತ. ಸ್ನೇಹಿತರೆ, ಇದೇ ಎರಡನೇ ತಾರೀಕು ನಾಳೆ ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಾಚಿದೇವ ಜಯಂತ್ಯೋತ್ಸವವನ್ನು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ವೀರ ಮಡಿವಾಳ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಸಹ ದಯವಿಟ್ಟು ನಾಳೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಯಾಕಂದ್ರೆ ನಮ್ಮ ಮಡಿವಾಳ ಮಾಚಿದೇವರು ನಮ್ಮ ಕುಲದೇವರು. ಹಾಗಾಗಿ ಎಲ್ಲ ನಮ್ಮ ಆತ್ಮೀಯ ಕುಲ ಬಾಂಧವರು, ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು ಎಲ್ಲರೂ ಸಹ ನಾಳೆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತ ಈ ಮೂಲಕ ಆ, ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ. ನಮಸ್ಕಾರಗಳು. ನಾಳಿನ ಕಾರ್ಯಕ್ರಮದಲ್ಲಿ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಆ, ಶಾಸಕರಾದಂಥ ನಮ್ಮ ಗೋಪಾಲಣ್ಣ ಅವರು ಬರ್ತಾ ಇದ್ದಾರೆ. ಹಾಗೆ ಅವರ ಶ್ರೀಮತಿಯವರು ಸಹ ಹೇಮಲತಾ ಗೋಪಾಲಣ್ಣನವರು ಸಹ ಬರ್ತಾ ಇದ್ದಾರೆ, ಮಾಜಿ ಉಪಮೇಯರ್ ಆಗಿದ್ದಂಥವ್ರು. ಮತ್ತೆ ನಮ್ಮ ಆ, ಶಿವರಾಜ್ ಅಂತ, ಶಿವರಾಜ್ ಅವರು ಆ, ಮಾಜಿ ಮಹಾನಗರ ಪಾಲಿಕೆಯ ಆ, ಆಡಳಿತ ಪಕ್ಷದ ನಾಯಕರಾಗಿದ್ದಂಥವ್ರು, ಒಳ್ಳೆ ಕೆಲಸ ಮಾಡುವಂಥದ್ದವರು ಶಿವರಾಜ್ ಅವರು ಬರ್ತಾ ಇದ್ದಾರೆ. ಹಾಗೆ ಕೇಶವಮೂರ್ತಿ ಅವರು ಬರ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಕುಲಗುರುಗಳಾದಂಥ ನಮ್ಮ ಆ, ಮಾಚಿದೇವ, ಬಸವ ಮಾಚಿದೇವ ಸ್ವಾಮೀಜಿಗಳು ಸಹ ಚಿತ್ರದುರ್ಗದಿಂದ ಆಗಮಿಸ್ತಾ ಇದ್ದಾರೆ. ಅವರು ನಿಜಕ್ಕೂ ತುಂಬಾ ಬ್ಯುಸಿಯಾಗಿದ್ರು. ನಿನ್ನೆನೂ ಸಹ ಇನ್ನೂ ಕನ್ಫರ್ಮ್ ಆಗಿರ್ಲಿಲ್ಲ ಬರ್ತೀನಿ ಅಂತ. ನಾವು ಎಲ್ಲಾ ಕಾರ್ಯಕ್ರಮಗಳು ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಸ್ವಾಮೀಜಿಯವರು ಸಹ ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗಾದ್ರೆ ದಯವಿಟ್ಟು ಎಲ್ಲರೂ ಸಹ ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊಂತೀನಿ, ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಮಸ್ಕಾರ.